ಹಾಗೂ ಅವರ ಸುಪುತ್ರರಾಗಿರುವಂತಹ ಕದ್ರಿ ಎಸ್ ಸುರೇಶ್ ಸರ್ ಅವರು ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶುಭಂ ಕುರು ತ್ವಂ ಕಲ್ಯಾಣ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ.
All the sweet children assembled here, to the distinguished guests on the dais, to the invited guests sitting on either sides of the stage, to the respected teachers, staff of Swami Vivekananda Vidya Samsthe. Today everybody, all the children, they are sitting patiently, which we rarely see. My first impression, I expressed to Deepak ji here, this is the culture we should bring into schools in Bangalore also. The silently doing the prayers, it was wonderful. It is the show of our uh, most wanted Hindu culture. It is highly required in our country now, this Hindu culture, Hindutva. Live and let live policy. Today we are assembled here, as you all know, for the seventy-five years of life celebration of our beloved Nagaraj Gupta sir. You also know what all the wonders he has done with the first hundred and eight rupees. This is the kind of institution he has established. And I heartfully thank each and everyone connected with this institution for accepting me to be Part of the committee and as a committee member. I thank you all. We have always heard, when you turn sixty, we get a title, senior citizenship. We get the title senior citizenship, we feel it is a privilege, and we sit back. We say we are retired. We don't want to work anymore. You see, we after sixty, the real work starts. Till twenty twenty-five, we are dependent on our parents, guardians, teachers, all those people who groom us to be a young man, a young woman, to settle in life, establish our footprint. Till sixty, we are working very hard, our selfish gain.
ಆದ್ರೂ ಒಂದು ಈ ಎಪ್ಪತ್ತೈದನೇ ವರ್ಷದ ನಾಗರಾಜ್ ಗುಪ್ತಾ ಅವರ ಒಂದು ಹುಟ್ಟುಹಬ್ಬದ ಬಗ್ಗೆ ಒಂದು ಎರಡು ಮಾತು ಆಡಲೇಬೇಕು. ನಾನು ಸುಮಾರು ಹದಿನೈದು ವರ್ಷಗಳ ಹಿಂದೆ ಈ ವಾರ್ಡ್ನ ಕೌನ್ಸಿಲರ್ ಆಗಿದ್ದೆ, ಈ ವಾರ್ಡ್ನ ನಗರಸಭಾ ಸದಸ್ಯನಾಗಿದ್ದೆ. ಈ ಸ್ಕೂಲ್ ಪಕ್ಕದಲ್ಲಿ ಒಂದು ರೋಡು ಒಂದು ರೋಡ್ ಮಾಡುವಾಗ ಆ ರೋಡ್ ಮಾಡಿ ನಾನೇ ನನ್ನ ನಗರಸಭೆ ಸದಸ್ಯನಾದಾಗ ಆ ರೋಡ್ ಇರಲಿಲ್ಲ. ನಾಗರಾಜ್ ಗುಪ್ತಾ ಅವ್ರ ಹತ್ರ ಸ್ವಲ್ಪ ಕಿತ್ಲಾಡಿ, ಇಲ್ಲ ಅದು ಜನ ಓಡಾಡಕ್ಕೆ ಬೇಕೇ ಬೇಕು ಅಂತ ಆ ರೋಡ್ ಮಾಡಿದಾಗ ನಮಗೂ ಅವ್ರಿಗೂ ಪರಿಚಯ ಆಗಿತ್ತು. ಪರಿಚಯ ಆಗಿ ಕಷ್ಟಪಟ್ಟು ಆ ರೋಡ್ ಮಾಡಿದ್ವಿ. ರೋಡ್ ಮಾಡಿದ್ಮೇಲೆ ನಾಗರಾಜ್ ಗುಪ್ತಾ ಅವ್ರನ್ನ ಕೆಲವು ನಮ್ಮ ಎಲ್ಲ ವಾರ್ಡ್ನ ಸದಸ್ಯರು ವಿಚಾರಿಸಿದೆ, ಹೆಂಗೆ ನಾಗರಾಜ್ ಗುಪ್ತಾ ಅವರು ಯಾವ ಥರ ಅಂತ. ಜನ ನಮ್ಗೆ ಏನು ಹೇಳಿದ್ರು ಅಂದ್ರೆ, ಇಲ್ಲಿ ಸುತ್ತಮುತ್ತ ಜನ ಈ ಸಾವಿರಾರು ಕೋಟಿ ನೂರಾರು ಕೋಟಿ ಆಸ್ತಿ ಉಳಿಬೇಕು ಅಂದ್ರೆ ಏನನ್ನ ಒಬ್ರು ಕಾರಣಕರ್ತರು ಅಂದ್ರೆ ಅದು ನಾಗರಾಜ್ ಗುಪ್ತಾ ಅವರು ಅಂದ್ರು. ಯಾಕಂದ್ರೆ ಈ ಕಾಲದಲ್ಲಿ ಈ ಕಾಲದಲ್ಲಿ ಒಳ್ಳೇದು ಅನ್ನೋದು ಹುಡುಕಿದ್ರೆ ಬಹಳ ಕಷ್ಟ. ಏನನ್ನ ಒಂದು ಆಸ್ತಿ ಇದ್ರೆ ನನಗೆಷ್ಟು ನಿನ್ಗೆಷ್ಟು, ನನ್ಗೆಷ್ಟು ಬರ್ತದೆ ನಿನ್ಗೆಷ್ಟು ಬರ್ತದೆ, ಹೆಂಗೆಂಗೆ ಹಂಚ್ಕೊಂಡು ತಿನ್ನೋಣ, ಹೆಂಗೆಂಗೆ ಕಳ್ಳದಾಖಲೆ ಮಾಡೋಣ, ಹೆಂಗೆಂಗೆ ಅದನ್ನ ನಮ್ಮ ಹೆಸರಿಗೆ ನಮ್ಮ ಕುಟುಂಬಕ್ಕೆ ಮಾಡ್ಕೊಳ್ಳೋಣ ಅನ್ನೋಂಥ ಸ್ವಾರ್ಥದ ಜೀವನದಲ್ಲಿ ತನ್ನ ಜೀವನ ಎಲ್ಲನೂ ತನ್ನ ಜೀವನ ಎಲ್ಲನೂ ಈ ಶಾಲೆಗೆ ಅರ್ಪಿಸಿದ್ದಾರೆ ಅಂದ್ರೆ ದಯವಿಟ್ಟು ಅವರಿಗೆ ಜೋರಾಗಿ ಒಂದು ಚಪ್ಪಾಳೆ ಹೊಡಿಬೇಕು.
ಯಾಕಂದ್ರೆ ಎಲ್ಲರಿಗೂ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ನನ್ನ ಕುಟುಂಬ, ನಾನು ಎಷ್ಟು ಆಸ್ತಿ ಮಾಡಬೇಕು, ನನ್ನ ಮಕ್ಕಳಿಗೆ ಎಷ್ಟು ಆಸ್ತಿ ಇಡಬೇಕು. ಈ ಸ್ವಾಮಿಗಳು ಮಾತಾಡೋದು ಕೇಳಿದ್ರು, ನಾಗರಾಜ್ ಗುಪ್ತ ಅವ್ರು ಏನು ಕಡು ಬಡಸ್ತನದಿಂದ ಬಂದಿಲ್ಲ. ಇವತ್ತೇನಾದ್ರೂ ಅವರ ಆಸ್ತಿ ಲೆಕ್ಕ ಹಾಕಿದ್ರೆ, ಅವ್ರ ಅಣ್ಣ ತಮ್ಮಂದ್ರ ಅವ್ರ ತಂದೆ ಆಸ್ತಿ ಲೆಕ್ಕ ಹಾಕಿದ್ರೆ ಸುಮಾರು ಇನ್ನೂರೈವತ್ತು ಕೋಟಿ ಆಸ್ತಿವಂತರವರು. ಆ ಇನ್ನೂರೈವತ್ತು ಕೋಟಿ ಆಸ್ತಿನ ನನ್ಗೆ ಒಂದು ರೂಪಾಯಿ ಬೇಡ, ನನಗೆ ಒಂದು ರೂಪಾಯಿ ಬೇಡ, ಆಸ್ತಿನೆಲ್ಲ ನೀವೇ ಇಟ್ಕೊಂಡು ಇಟ್ಕೊಳ್ರಿ ಅಂತೇಳಿ ತನ್ನ ಸ್ವಂತ ತಂಗಿನ ಸಾಕದವರು, ಓದಿಸೋದವರು ನಾಗರಾಜ್ ಗುಪ್ತಾ ಅವರು. ಇದು ಎಲ್ಲರೂ ತಿಳ್ಕೋಬೇಕು. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಇದಕ್ಕೆ ಬದುಕು ಸಾಗಿಸ್ತಾರೆ, ಒಂದೊಂದು ಒಂದೊಂದು ಏಮಿರುತ್ತೆ. ನಮ್ಮ ನಾಗರಾಜ್ ಗುಪ್ತಾ ಅವರಿಗೆ ಏನಾದರೂ ಒಂದು ಏಮಿದೆ, ಒಂದಿದೆ ಅಂದ್ರೆ ಅದು ನೀವು ಮಕ್ಕಳು. ನೀವು ಮಕ್ಕಳೆಲ್ಲ ಗುರ್ತಿಟ್ಕೊಬೇಕು. ನೀವು ಚೆನ್ನಾಗಿ ಓದಿ ಏನು ninety five ninety nine marks ತರ್ತೀರಾ, ನೀವು ಎಷ್ಟು ಚೆನ್ನಾಗಿ ಓದ್ತೀರಾ ಅಷ್ಟು ಅವ್ರಿಗೆ ಆಯುಷ್ ಹೆಚ್ಚಾಗುತ್ತೆ. ಮಕ್ಕಳೇ ನೀವು ತಿಳ್ಕೊಳ್ಳಿ. ಕೆಲವರು ನನಗೆ ಒಂದು ಏಮ್ ಇರ್ತದೆ, ಇಲ್ಲಿ ಕೂತಿರೋರ್ಗೆಲ್ಲ ಒಂದೊಂದು ಏಮ್ ಇರ್ತದೆ. ನಾಗರಾಜ್ ಗುಪ್ತಾ ಅವ್ರಿಗೆ ಏನ್ ಗೊತ್ತಾ ಆಯುಷು, ಅವ್ರ ಉಸಿರು ನೀವೇ. ನೀವು ಎಷ್ಟು ಓದಿ ನೀವು I A S officer ಆಗ್ತೀರಾ, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ತೀರಾ, ಒಳ್ಳೊಳ್ಳೆ ಮಾರ್ಕ್ಸ್ ತೆಗಿತೀರಾ, ಅವ್ರಿಗೆ ಆ ಖುಷಿನೇ ಅವ್ರಿಗೆ ಅವ್ರ ಆಯುಷು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಮಕ್ಕಳು ನೀವೆಲ್ಲ ಚೆನ್ನಾಗಿ ಓದಿ ಈ ಶಾಲೆನ ಒಳ್ಳೆ ಅಭಿವೃದ್ಧಿ ಅಂತ ಕೊಂಡೋಗ್ಬೇಕು ಅಂತ ಹೇಳ್ತೀನಿ. ನಾಗರಾಜ್ ಗುಪ್ತಾ ಅವ್ರ ಬಗ್ಗೆ ಹೇಳಕ್ಕೆ ಎರಡು ಮಾತು ಸಾಲದು. ಯಾಕಂದ್ರೆ ನಾಗರಾಜ್ ಗುಪ್ತಾ ಅವರು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಎರಡು ಬಾರಿ ನಗರಸಭೆ ಸದಸ್ಯರು ಇದೇ ವಾರ್ಡಲ್ಲಿ ನಾನು ಆಗಿದ್ದೆ. ಬಹಳ ಅವ್ರು ನೋಡಿದಾಗೆಲ್ಲ ನಾವು ನಾವು ಕಲಿಬೇಕು. ಏನಪ್ಪ ಇನ್ನೂರೈವತ್ತು ಕೋಟಿ ಆಸ್ತಿ ಇಟ್ಕೊಂಡು ಇಲ್ಲಿ ಒಂದು ಸಾವಿರ ನೂರಾರು ಕೋಟಿ ಆಸ್ತಿ ಉಳಿಸಿ ನನಗೇನೂ ಬೇಡ ಅಂತಾರಲ್ಲ, ನಿಜವಾಗ್ಲೂ ಇಂಥವ್ರ ಜೊತೆ ನಾವು ಆ ವೇದಿಕೆ ಹಂಚ್ಕೊಂಡಿರೋದೇ ಪುಣ್ಯ, ನಿಜವಾಗ್ಲೂ ಪುಣ್ಯ. ಯಾಕಂದ್ರೆ ಅಂಥ ಮನುಷ್ಯರು ಸಿಗೋದಿಲ್ಲ, ದೇವರೇ ಸಿಗೋದಿಲ್ಲ. ಯಾಕಂದ್ರೆ ನಾಗರಾಜ್ ಗುಪ್ತಾ ಅಂತವರು ನಮ್ಮ ಪತಿ ಶ್ರೀಧರ್ ಅವರು ಹೇಳಲೇಬೇಕು. ಯಾಕಂದ್ರೆ ಮೊದಲನೇ ಬಾರಿ ನಾನು ಇದೇ ಪತಿ ಸತಿ ನೋಡಿದ್ದು. ಬಹಳ ಸತಿ ನಮ್ಮ ನಾಗರಾಜ್ ಗುಪ್ತಾ ಅವರು ಇದು ಮಾಡಿಸಿದ್ರು, ಇದು ಮಾಡಿಸಿದ್ರು, ಈ ಕೆಲಸ ಮಾಡಿಸಿದ್ರು ಅಂತ ಲಿಸ್ಟೇ ಅವ್ರು ಲಿಸ್ಟ್ ಹೇಳ್ತಾ ಹೋದ್ರೆ ನಮಗೆ ಅಷ್ಟೊಂದು ಲಿಸ್ಟ್ ಇದೆ ಅವ್ರು ಈ ಶಾಲೆಗೆ ಮಾಡ್ತಿರ್ತಕ್ಕಂಥ ಅಷ್ಟು ಹೇಳ್ಕೊ ಹೇಳ್ಕೊಂಡು ಹೋಗ್ತಾ ಇದ್ರು. ಅವ್ರನ್ನ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅವ್ರನ್ನೂ ನೋಡಿ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಶ್ರೀಧರ್ ಪತಿ ಶ್ರೀಧರ್ ಅವರು ಒಂದೊಂದು ಜನ್ರೇಷನ್ಗೆ ಒಬ್ಬೊಬ್ರು ಚೇಂಜ್ ಆಗ್ತಾರೆ. ಶ್ರೀಧರ್ ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿ ಅವ್ರ ಮಗ ಬೇರೆ ದಾರಿ ಹಿಡಿಬೇಕಾಗಿತ್ತು, ಯಾಕಂದ್ರೆ ಅಷ್ಟು ದುಡ್ಡಿತ್ತು, ಅಷ್ಟು ಐಶ್ವರ್ಯ ಇತ್ತು. ಇವಾಗ ಅಪ್ಪನ ಪಕ್ಕದಲ್ಲಿ ಕುತ್ಕೊಂಡು ಅಪ್ಪನ ಹೆಸರು ಉಳಿಸ್ತಾ ಇದ್ದಾರಲ್ಲ, ಮೊದಲು ಅದಕ್ಕೊಂದು ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕಂದ್ರೆ ಇವಾಗ ನಾವೇ ಏನೋ ಅಷ್ಟ ಇಷ್ಟ ಆಸ್ತಿ ಮಾಡಿದ್ದೀವಿ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ. ಅವ್ರದೇ ಒಂದು ರೂಟ್ ಇರ್ತದೆ, ಅವ್ರದೇ ಒಂದು ಥಿಯರಿ ಇರ್ತದೆ, ಅವ್ರದೇ ಒಂದು ಇರ್ತದೆ. ಆದ್ರೆ ಅವರಪ್ಪ ಅಷ್ಟು ಆಸ್ತಿ ಮಾಡಿದ್ರು ಮಗ ಇವಾಗ ಅಪ್ಪ ಅಪ್ಪ ಹೇಳಿದ ದಾರಿನ ನಡೀತವ್ರಲ್ಲ, ಅವ್ರಿಗೆ ಆಯುಷು ಉಸಿರು ಅವ್ರ ಮಗ ನಡ್ಕೊಳ್ತಂತ ರೀತಿನೇ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆ ಇನ್ನ ಆಯುರ್ ಆರೋಗ್ಯ ಐಶ್ವರ್ಯ ಕೊಡ್ಲಿ. ನಮ್ಮ ಗುಪ್ತ ಅಂತವರು ಇನ್ನ ಈ ಸಂಸ್ಥೆಯಲ್ಲಿ ಮಕ್ಕಳಲ್ಲಿ ಯಾರಾದ್ರೂ ಆಗ್ಲಿ, ಈ ಶಾಲೆಗೆ ಏನೇ ಆಗ್ಲಿ, ಈ ಶಾಲೆಗೆ ಏನೇ ಆಗ್ಲಿ ಗುಪ್ತಾ ಸರ್ ಜೊತೆ ನಾವಿರ್ತೀವಿ, ಗುಪ್ತಾ ಸರ್ ಜೊತೆ ಕೈ ಜೋಡಿಸ್ತೀವಿ, ಆ ಪುಣ್ಯಾತ್ಮನ ಒಂದು ನಾವು ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಗಳ ಮಧ್ಯೆಯೂ ಕೂಡ ತಮ್ಮ ಅಮೂಲ್ಯವಾದ ವೇಳೆಯನ್ನು ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪತ್ತಿ ಶ್ರೀಧರ್ ಅವರೇ ಹಾಗೂ ಅವರ ಸುಪುತ್ರ ಸುರೇಶ್ ಅವರೇ, ನಾನು ಹಂಚ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಯಾಕೆ ಅಂದರೆ ಇವತ್ತು ದೇಶದಲ್ಲಿ ಎಷ್ಟೋ ಶಾಲೆಗಳಿರ್ತವೆ, ಆದರೆ ಸುಸಂಸ್ಕೃತವಾದ ಸಂಸ್ಕೃತಿಯನ್ನು ಹಾಗೂ ದೇಶಭಕ್ತರನ್ನು ನಿರ್ಮಾಣ ಮಾಡುವಂಥ ಶಾಲೆಗಳು ವಿರಳ ಅಂದರೆ ತಪ್ಪಾಗಲಾರ್ದು. ಆ ಒಂದು ವಿಶ್ವ ಹಿಂದೂ ಪರಿಷತ್ ದೇಶಾದ್ಯಂತ ಇವತ್ತು ಐನೂರು ವರ್ಷಗಳಲ್ಲಿ ಸಾಧನೆ ಮಾಡಿದಂಥ ರಾಮನ ದೇವಸ್ಥಾನನ ಇಡೀ ವಿಶ್ವವೇ ಬೆರಗಾಗುವಂಥ ಮಾಡಿದ ಕೀರ್ತಿ ನಮ್ಮ ವಿಶ್ವ ಹಿಂದೂ ಪರಿಷತ್ತಿಗೆ ಸೇರುತ್ತೆ. ಅಂಥ ಉತ್ಕೃಷ್ಟವಾದ ಸಂಸ್ಥೆಗೆ ಸೇರಿದ ಈ ಶಾಲೆ ನಿಜಕ್ಕೂ ಕೂಡ ನಾವೆಲ್ಲ ಭಾಗ್ಯವಂತರು. ಹೊಸಕೋಟೆ ಜನಗಳು ನಮಗೆ ಜನಗಳ ಸ್ಥಿತಿವಂತರು, ದಾನಿಗಳು ಆಶ್ರಯನೇ ನಮಗೆ. ಹಿಂದೆ ರಾಜಾಶ್ರಯ ಇತ್ತು ಗುರುಕುಲ್ಗೆ. ಗುರುಗಳು ಏನು ಕೇಳಿದ್ರು ಕೂಡ ರಾಜರು ದಯಪಾಲಿಸ್ತಾ ಇದ್ರು. ಇವತ್ತು ನಮಗೆ ಪತ್ತಿ ಶ್ರೀಧರ್ ಅಂತ ದಾನಿಗಳೇ ರಾಜಾಶ್ರಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ಕಲ್ಪ ನಾನು ಏನು ಕೇಳಲಿ ಅವನ್ನೆಲ್ಲ ಇಲ್ಲಿವರೆಗೂ ಯಾವುದಕ್ಕೂ ಇಲ್ಲ ಅಂದಿಲ್ಲ ಅಂತ ಹೇಳೋದಕ್ಕೆ ನಾನು ಸಂತೋಷ ಬೀಳ್ತೀನಿ. ಕೊರೋನಾ ಪೀರಿಯಡ್ಡಲ್ಲಿ ನಮ್ಮ ಶಾಲೆ ಮುಚ್ಚುವಂಥ ಸ್ಥಿತಿಗೆ ಬಂದಿತ್ತು. ಆವಾಗ ಅವ್ರು ಕೈ ಹಿಡಿದ್ರು. ಅವ್ರು ಕೈ ಹಿಡಿದಿದ್ದಕ್ಕೆ ಇವತ್ತು ಎರಡು ಸಾವಿರದ ಐನೂರು ಜನ ಮಕ್ಕಳು, ಇನ್ನೂರು ಜನ ಶಿಕ್ಷಕರು ಎಲ್ಲ ಇವತ್ತು ನಾವು ಜೀವಂತವಾಗಿದ್ದೀವಿ ಅಂತ ಹೇಳೋದಕ್ಕೆ ನಾನು ಸಂತೋಷ ಬೀಳ್ತೀನಿ. ಅವರ ಒಂದು ಆಶೀರ್ವಾದ ಅವರ ಮಕ್ಕಳು ಕೂಡ ಅದು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಆಸೆ ಕೂಡ ಪತ್ತಿ ಶ್ರೀಧರ್ಗಿದೆ. ಅದನ್ನೇ ಅವ್ರ ಮಕ್ಕಳು ಕೂಡ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನ ಕೂಡ ನಾವು ನಮ್ಮ ಸಮಿತಿಗೆ ಸೇರಿಸ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸನ ಮಾಡಲು ಅವರು ತಮ್ಮ ಸಹಾಯ ಹಸ್ತ ನೀಡ್ತಾರೆ ಅನ್ನೋ ನಂಬಿಕೆಯಿಂದ ನನ್ನ ಮಾತಿಗೆ ಮಂಗಳ ಹೇಳ್ತೀನಿ. ನಮಸ್ಕಾರ.